ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಬೆಂಗಳೂರು ಬುಲ್ಸಲ್ಲಿ PKL season 12ರಲ್ಲಿ ಒಟ್ಟಾಗಿ 8 ಪಂದ್ಯವನ್ನು ಆಡಿದ್ದು, ಈ 8ರಲ್ಲಿ 4ರಲ್ಲಿ ಗೆದ್ದು 4ರಲ್ಲಿ ಸೋತಿದೆ. ಹಾಗಾಗಿ ಈಗ ನಾವು ಪಾಯಿಂಟ್ಸ್ ಟೇಬಲಲ್ಲಿ 6ನೇ ಒಂದು ಕ್ರಮಾಂಕದಲ್ಲಿ ಇದ್ದೇವೆ. ಮತ್ತು ಮೊನ್ನೆ ತಮಿಳ್ ತಲೈವಾಸ್ನ ಮುಂದಿನ ಪಂದ್ಯದ ಬಳಿಕ ಇನ್ನು ನಮ್ಮ ತಂಡ ಬಂದ್ಬಿಟ್ಟು 22 ಸೆಪ್ಟೆಂಬರ್ಗೆ ರಾತ್ರಿ 8 ಗಂಟೆಗೆ GUJRAT GAINTS ಮುಂದೆ ತನ್ನ 9ನೇ ಪಂದ್ಯವನ್ನು ಆಡಲಿದೆ. ಮತ್ತು ಈ ಪಂದ್ಯ ನಮಗೆ ಆಲ್ಮೋಸ್ಟ್ do or die ಪಂದ್ಯವಾಗಿದೆ. ಯಾಕೆಂದರೆ ಈ ಪಂದ್ಯದಲ್ಲಿ ಏನಾದರೂ ನಾವು ಗೆದ್ದರೆ ನಾವು ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗಲು ಇನ್ನೂ ಕೂಡ ಹತ್ತಿರವಾಗುತ್ತೇವೆ. ಆದರೆ ಅದೇ ನಾವು ಈ ಪಂದ್ಯವನ್ನೇನಾದರೂ ಸೋತರೆ ನಮಗೆ ಪ್ಲೇ ಆಫ್ಸ್ ಆಡಲು ತುಂಬಾ ಕಷ್ಟವಾಗುತ್ತೆ. ಮತ್ತು ಲಾಸ್ಟ್ ಪಂದ್ಯದ ಬಳಿಕ ನಮಗೆ GUJRAT GAINTS ಮುಂದಿನ ಪಂದ್ಯಕ್ಕಿಂತ ಮುಂಚೆ ಬರೋಬ್ಬರಿ 5 ದಿನಗಳ ಗ್ಯಾಪ್ ಇದ್ದು, ಈ ಒಂದು 5 ದಿನಗಳ ಗ್ಯಾಪಲ್ಲಿ ನಮ್ಮ ತಂಡ ಭರ್ಜರಿಯಾಗಿ PRACTICE ಅನ್ನು ಮಾಡುತ್ತಾ ಇದೆ. ಹೌದು ಫ್ರೆಂಡ್ಸ್, ಮೊನ್ನೆಯ ಮ್ಯಾಚ್ ಮುಗಿದ ಬಳಿಕ ಒಂದು ದಿನಗಳ ಕಾಲ ರೆಸ್ಟನ್ನು ಮಾಡಿ ಆಮೇಲೆ ಇಲ್ಲಿ ಬುಲ್ಸ್ PRACTICE ಅನ್ನು ಶುರು ಮಾಡಿದ್ದು. ಇವತ್ತಿನ ಈ ವಿಡಿಯೋದಲ್ಲಿ ಬುಲ್ಸಿನ PRACTICE ಕ್ಯಾಂಪಲ್ಲಿ ಏನೆಲ್ಲ ನಡೆಯುತ್ತಂತ ಹೇಳುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಸ್ಟಾರ್ಟಿಂಗಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ಮೊನ್ನೆ ನಾವು ತಮಿಳ್ ತಲೈವಾಸ್ ಮುಂದೆ ಸೋತ ಮೇಲೆ ಹೆಡ್ ಕೋಚ್ BC Ramesh ಅವರು ನಮ್ಮ ಡಿಫೆನ್ಸ್ ಮೇಲೆ ತುಂಬಾ ಕೋಪಗೊಂಡಿದ್ದರು. ಹೌದು ಫ್ರೆಂಡ್ಸ್, ಇವರಲ್ಲಿ ಪ್ರೆಸ್ ಕಾನ್ಫರೆನ್ಸಲ್ಲಿ ಕೂಡ ಡಿಫೆನ್ಸಿನ ಕಳಪೆಯಾದಂಥ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ದು. ಹಾಗಾಗಿ ನಿನ್ನೆ ನಡೆದ PRACTICE ಕ್ಯಾಂಪಲ್ಲಿ ನಮ್ಮ ಹೆಡ್ ಕೋಚ್ ಅವರಾದ BC Ramesh ಮತ್ತು ಅಸಿಸ್ಟೆಂಟ್ ಕೋಚ್ ಜೀವಕುಮಾರ್ ಅವರು ಡಿಫೆಂಡರ್ಗಳ ಮೇಲೆ ತುಂಬಾನೇ ಒತ್ತನ್ನು ಕೊಡುತ್ತಾ ಇದ್ದು, ಅವರಿಗೆ ಮುಂದಿನ ಪಂದ್ಯಗಳಲ್ಲಿ ಯಾವ ತರ ಆಡಬೇಕು ಮತ್ತೆ ಯಾವ ಒಂದು ಸಮಯದಲ್ಲಿ ಟ್ಯಾಕಲ್ ಅನ್ನು ಮಾಡಬೇಕು, ಮತ್ತೆ ಮುಖ್ಯವಾಗಿ ಇವರು ಬೋನಸ್ ಪ್ಲಸ್ ಪಾಯಿಂಟ್ ಬಗ್ಗೆ ಮಾತಾಡಿದ್ದು. ಕಳೆದ ತಮಿಳ್ ತಲೈವಾಸ್ ಮುಂದಿನ ಪಂದ್ಯದಲ್ಲಿ ನಮ್ಮ ಬುಲ್ಸಿನ ಡಿಫೆಂಡರ್ಗಳು ಪದೇ ಪದೇ ಬೋನಸ್ ಪ್ಲಸ್ ಪಾಯಿಂಟ್ ಅನ್ನು ಬಿಟ್ಟು ಕೊಡ್ತಾ ಇದ್ದರು. ಹೌದು ಫ್ರೆಂಡ್ಸ್, BC Ramesh ಅವರಿಗೆ ಬೋನಸ್ ಪ್ಲಸ್ ಪಾಯಿಂಟ್ ಅನ್ನು ಕೊಡೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಹಾಗಾಗಿ ನಿನ್ನೆ ಇವರು ನಮ್ಮ ಡಿಫೆಂಡರ್ಗಳಿಗೆ ಆದಷ್ಟು ಬೋನಸ್ ಪ್ಲಸ್ ಪಾಯಿಂಟ್ ಅನ್ನು ಕೊಡುವುದನ್ನು ಅವಾಯ್ಡ್ ಮಾಡಬೇಕಂತ ಹೇಳ್ತಾ ಇದ್ದರು. ಆಮೇಲೆ ನಾವಿಲ್ಲಿ ನಮ್ಮ ರೈಡಿಂಗ್ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಇನ್ನೊಬ್ಬ ಇರಾನಿ ಆಟಗಾರನಾದ ಮೊಹಮ್ಮದ್ ರೇಜಾ ಅಸ್ಗಾರಿ ಅವರು ರೈಡಿಂಗ್ ಅಲ್ಲಿ ಒಂದು ಉತ್ತಮವಾದ ಫಾರ್ಮ್ ಅಲ್ಲಿ ಕಾಣಿಸ್ತಾ ಇದ್ದಾರೆ. ಹೌದು ಫ್ರೆಂಡ್ಸ್, ತಮಿಳ್ ತಲೈವಾಸ್ ಮುಂದೆ ಕೂಡ ಇವರು 5 ಪಾಯಿಂಟ್ಸ್ ಅನ್ನು ಗಳಿಸಿದ್ದು ಇವರೊಂದು ಅದ್ಭುತವಾದ ರೇಡರ್ ಅಂತ ಪ್ರೂವ್ ಮಾಡಿದ್ದಾರೆ. ಮತ್ತೆ ಈಗ ಇವರು PRACTICE ಕ್ಯಾಂಪಲ್ಲಿ ಕೂಡ ಅದೇ ತರದ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತಾ ಇದ್ದು, ಮೋಸ್ಟ್ಲಿ GUJRAT GAINTS ಮುಂದೆ ಕೂಡ ಇವರೇ ಆಡುತ್ತಾರೆ. ಹಾಗಾಗಿ ಆಕಾಶ್ ಶಿಂದೆ ಅವರಿಗೆ ಇನ್ನೂ ಕೂಡ ಸದ್ಯಕ್ಕೆ ಚಾನ್ಸ್ ಸಿಗುವುದು ಡೌಟ್ ಅಂತ ಅನಿಸ್ತಾ ಉಂಟು. ಆಮೇಲೆ ನಾವೇ ನಮ್ಮ ಉಳಿದ ರೈಡರ್ಗಳ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ಗಣೇಶ ಬಿ ಮತ್ತು ಆಶೀಶ್ ಮಲ್ಲಿಕ್ ಅವರು ಎಂದಿನಂತೆ ಉತ್ತಮವಾಗಿ ಕಾಣಿಸ್ತಾ ಇದ್ದು, ಇವರ ಬಗ್ಗೆ ಯಾವುದೇ ಒಂದು ಡೌಟ್ ಇಲ್ಲ. ಮತ್ತೆ ನಾವಿಲ್ಲಿ ನಮ್ಮ ಯುವ ರೈಡರ್ ಆಗಿರುವ ಆಶೀಶ್ ಮಲಿಕ್ ಅವರ ಬಗ್ಗೆ ಮಾತಾಡೋದಾದ್ರೆ, ಆಶೀಶ್ ಮಲಿಕ್ ಅವರ ಇಂಜುರಿ ಇನ್ನೂ ಕೂಡ ಸರಿಯಾಗದೇ ಇದ್ದು, ನಮಗೆ ಇವರು GUJRAT GAINTS ಮುಂದಿನ ಪಂದ್ಯದಲ್ಲಿ ಕೂಡ ನೋಡಲಿಕ್ಕೆ ಸಿಗುವುದಿಲ್ಲ. ಸೊ ಫ್ರೆಂಡ್ಸ್, ಇದು ಆಗಿತ್ತು ನಮ್ಮ ಬೆಂಗಳೂರು ಬುಲ್ಸಿನ ನಿನ್ನೆ ನಡೆದ PRACTICE ಕ್ಯಾಂಪ್ನ ಅಪ್ಡೇಟ್. ಸೊ ಈ ವಿಡಿಯೋದಲ್ಲಿ ಇಷ್ಟೇ, ನಾವು ಸಿಗೋಣ ಹೀಗಿದ್ದು ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.